ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮನೋಜ ಅದಕ್ಕೆ ನಮ್ಮ ಮಾವನ ಹೆಸರನ್ನ ಇಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೇಳ್ಬಿಡ್ತಾನೆ. ಸಕ್ಕರೆ ತುಂಬಾ ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ಅಲ್ಲ ಕಣೋ ಪೆಂಗ್ಯ ನನ್ನ ಮಗನೇ, ಅಮ್ಮ ಇಲ್ಲೇ ಇದ್ದಾಳೆ, ಅಪ್ಪ ಇಲ್ಲೇ ಇದ್ದಾರೆ, ದುಡ್ಡು ಕೊಟ್ಟರ ಹೆಸರೆಲ್ಲ ಅಂಗಡಿಗೆ ಇಟ್ಕೊಂಡು ಕೂತ್ಕೋತೀಯಾ? ಹಂಗಿದ್ರೆ ಬಡ್ಡಿ ಸಾಲ ತಗೊಂಡು ಅವ್ರ ಹೆಸ್ರನ್ನ ಅಂಗಡಿಗೆ ಇಟ್ಕೊಂಡ್ಬಿಡ್ತೀಯ ಅಂತ ಹೇಳಿದಾಗ, ಏ ಹಂಗಲ್ಲ ಕಣೋ, ಅದು ಬೇರೆ ಇದು ಬೇರೆ, ಥು ನಿನ್ನ ಎಂಥ ಮಗನ ನೀನು, ಇಷ್ಟು ದಿನ ನಮ್ಮೆಲ್ಲರನ್ನೂ ಬಿಟ್ಟು ಸಕ್ಕರೆ ಮನೋಜ ಮನೋಜ ಅಂದಿದ್ದಕ್ಕೆ ಕೊಟ್ಟಿದ್ದ ಬೆಲೆ ಇದೇ ಏನೋ ಅಂತ ಹೇಳಿ ಹೇಳ್ತಾರೆ. ಅಲ್ಲಿಂದ ಶಾಂತಿ ಬೇಜಾರು ಮಾಡ್ಕೊಂಡು ಹೋಗ್ಬಿಡ್ತಾಳೆ. ಇವರಿಬ್ಬರು ಕೂಡ ಬೇಜಾರು ಮಾಡಿಕೊಂಡು ಮಾತಾಡ್ಕೋತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ, ರೀ ಅವರು ಅಷ್ಟು ನಿಮ್ಮನ್ನು ದ್ವೇಷ ಮಾಡ್ತಾರೆ, ಆದರೂ ಕೂಡ ನೀವು ಯಾಕ್ರಿ ಅವ್ರನ್ನ ಅಷ್ಟೊಂದು ಪ್ರೀತಿ ಮಾಡ್ತೀರಾ? ಅಂಥದ್ದು ಏನಾಗಿದೆ? ಅಷ್ಟು ವರ್ಷದಿಂದ ನಿಮ್ಮ ಜೊತೆ ಮಾತಾಡ್ತಾ ಇಲ್ಲ ಅಂತಂದರೆ ಅಂಥ ತಪ್ಪು ನೀವು ಏನು ಮಾಡಿದ್ದೀರಾ? ಏನು ತಪ್ಪಾಗಿದೆ ಅಂತ ನೀವಿಬ್ಬರು ಇಷ್ಟು ದ್ವೇಷ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾರೆ. ದ್ವೇಷನ? ಅವರಿಗೆ ಮಗ ಅನ್ನೋ ದ್ವೇಷ ಇದ್ದರೂ ಇರಬಹುದು ಮೀನಾ, ಆದರೆ ನನಗೆ ಯಾವತ್ತಿದ್ರೂ ಸಕ್ಕರೆ ಅಮ್ಮನೇ, ಆ ಅಮ್ಮನ ಪ್ರೀತಿ ಯಾವತ್ತಾದರೂ ಒಂದಿನ ಸಿಕ್ಕೇ ಸಿಗುತ್ತೆ ಅಂತ ನನಗೆ ಗೊತ್ತು, ಅದಕ್ಕೋಸ್ಕರ ನಾನು ಕಾಯ್ತಾನೆ ಇರ್ತೀನಿ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಮನೋಜ ಬಂದು ಅಂಗಡಿಗೆ ನಮ್ಮ ಅಮ್ಮನ ಹೆಸರು ಇಡೋದು ಬೇಡ, ನಮ್ಮಮ್ಮ ಒಂಥರ ಲತ್ತೆ ಲತ್ತೆ ಇದ್ದಂಗೆ, ಅಮ್ಮ ನಿನ್ನ ಅಂಗಡಿಗೂ ಇಟ್ಬಿಟ್ಟು ನೋಡಿ ಇವಾಗ ಹೆಸರೇ ಚೇಂಜ್ ಆಗೋತ್ತಿಗೆ ಬಿಸ್ನೆಸ್ ಎಷ್ಟು ಚೆನ್ನಾಗಿದೆ, ಹಾಗೆ ನನಗೂ ನಮ್ಮ ಅಮ್ಮನ ಹೆಸರು ಇಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತಾನೆ. ಸೂರ್ಯ ಬರ್ತಾನೆ, ಏಯ್ ಥೂ ಎಂಥ ಮಗನ ನೀನು, ಅಲ್ಲ ನಿನಗೆ ಮಾನ ಮರ್ಯಾದೆ ಏನೂ ಇಲ್ವೇನೋ, ಸಕ್ಕರೆ ಯಾವಾಗಲೂ ಮನೋಜ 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 ಅಂತ ಹೇಳಿ ಹಿಂದೆ ಹಿಂದೆನೇ ಸುತ್ತಾಳೆ, ನೀನು ಏನು ತಪ್ಪು ಮಾಡಿದ್ರು ಎಲ್ಲನೂ ವಹಿಸ್ಕೊಂಡು ಬರ್ತಾಳೆ, ಅಂಥದ್ರಲ್ಲಿ ಅಂಥ ಅಮ್ಮನ ಬಿಟ್ಟು ದುಡ್ಡು ಕೊಟ್ಟಿರೋ ಮಾವನ ಹೆಸ್ರನ್ನ ಅಂಗಡಿಗೆ ಇಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಲತ್ತೆ ಅಂತ ಹೇಳ್ತೀಯನೋ, ಯಾರೋ ಲತ್ತೆ? ನಮ್ಮಮ್ಮ ಏನಾದರೂ ಲತ್ತೆ ಆಗಿದ್ದರೆ ಇವತ್ತು ನೀನು ಐದು ಡಿಗ್ರಿ ತೊಗೊಂಡಿದ್ದೀಯಲ್ಲಪ್ಪ ನಿನ್ನ ಹೆಸ್ರು ಕೆಳಗಡೆ, ಅದು ತೊಗೊಳಕ್ಕಾಗ್ತಿರ್ಲಿಲ್ಲ. ಯಾವುದಾದ್ರೂ ಮೂಲೆಯಲ್ಲಿ ಅದೇ ಯಾವತ್ತು ಕೂತ್ಕೊಂಡು ದೇವಸ್ಥಾನದ ಹತ್ರ ಭಿಕ್ಷೆ ಬಿಡ್ತಿದ್ದೆ ನೋಡು, ಹಂಗೆ ಬಿಡಬೇಕಾಗಿತ್ತು. ಇನ್ನೊಂದು ದಿನ ಏನಾದರೂ ನಮ್ಮಪ್ಪ ಅಮ್ಮನ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡಿದ್ರೆ ಅಣ್ಣ ಅಂತಲೂ ನೋಡ್ದೇ ಹಂಗೆ ಮಕ್ ಮಕ್ಕದ ಮೇಲೆ ಕೆಚ್ಚಿ ಬಿಸಾಕ್ಬಿಡ್ತೀನಿ, ಹುಷಾರಾಗಿರು ಅಂತ ಹೇಳಿ ಹೋಗ್ತಾನೆ. ಮನೋಜ್, ಏನು ಮನೋಜ್ ನೀವೆಲ್ಲ ಅಂತ ಹೇಳಿದಾಗ, ಅಯ್ಯೋ ಬಿಡು ರೋಹಿಣಿ, ಅದನ್ನೆಲ್ಲ ತಲೆಗೆ ಹಾಕ್ಕೋಬೇಡ, ಅವ್ನು ಇದ್ದಿದ್ದೆ ಅಂತ ಹೇಳಿ ಸುಮ್ಮನಾಗ್ಬಿಡ್ತಾನೆ. ಈ ಕಡೆ ಸೂರ್ಯ ಬೇಜಾರು ಮಾಡ್ಕೋತಾನೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.